ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಪ್ರಮೋದ್ ಶ್ರೀಕಾಂತ್ ಮುಧೋಳೆ ಅಂತ.
ಹಾಂ ಸರ್.
ನಾನು ಮೂಲತಃ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನವನು.
ಹಾಂ ಸರ್, ನಿಮ್ಮ ಶಿಕ್ಷಣ ಏನು ಓದಿದ್ದು?
ಶಿಕ್ಷಣ ನಾನು ಇನ್ನೂ ಕಲಿತಾ ಇದ್ದೀನಿ ಸರ್. ಇನ್ನೂ ನಂದು ಇನ್ನೂ ಬಿ ಎ ಒಂದು ವರ್ಷ ಇದೆ ಸರ್ ಇದು.
ಹಾಂ, ಬಿ ಎ.
ಹಾಂ, ಇನ್ನೂ ಒಂದು ವರ್ಷ ಇದೆ.
ಹಾಂ.
ನಾನು ಯಾಕೆ ಇವಾಗ ಈ ಮಶ್ರೂಮ್ ಫೀಲ್ಡಿಗೆ ಇಳಿದೆ ಅಂದರೆ, ಈಗ ನಾನು ಡಿಗ್ರಿ ಮಾಡಿದ್ದೀನಿ, ಡಬಲ್ ಡಿಗ್ರಿ ಮಾಡಿದ್ದೀನಿ, ಆದರೂ ನನಗೆ ಕೆಲಸ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವುದಾದ್ರೂ ಬಿಸ್ನೆಸ್ ಮಾಡ್ಬೇಕಂದ್ರೆ ನನ್ನ ಹತ್ರ ಬಂಡವಾಳ ಇಲ್ಲ.
ಹ್ಞೂ ಹ್ಞೂ
ಯಾವುದೇ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೂ ಲಕ್ಷ ಲಕ್ಷ ಬಂಡವಾಳ ಬೇಕು.
ಬಂಡವಾಳ ಬೇಕು.
ಸೊ ಅದಕ್ಕೆ ನಾನು ಇನ್ನು ಒಂದು ವರ್ಷ ಟೈಮ್ ಐತೆ ನನಗೆ.
ಹ್ಞೂ
ನಾನು ಇನ್ನು ಅಲ್ಲಿ ಇಲ್ಲಿ ಅಲ್ಲಿ ಆ ನೌಕರಿಗೆ ಅಲ್ದಾಡೋಕ್ಕಿಂತ ಸ್ವಂತ ನನ್ನ ತಂದೆ ತಾಯಿಯವರ ಸವ ಅವರ ಸಪೋರ್ಟಿಂದ ಯಾವುದಾದ್ರೂ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕಂತ ಕೂತಾಗ ನಂಗೆ ಸಿಕ್ಕಿರೋದು ಈ ಮಿಲ್ಕಿ ಮಶ್ರೂಮ್.
ಹ್ಞೂ ಹ್ಞೂ ಮಾಡು. ಹ್ಞೂ ಹ್ಞೂ
ಈ ಮಿಲ್ಕಿ ಮಶ್ರೂಮ್ ಮಶ್ರೂಮಲ್ಲಿ ಎರಡು ತ ಎರಡು ಥರ ಸರ್ ಇದು.
ಹ್ಞೂ
ಒಂದು ಆಯ್ಸ್ಟರ್ ಮಶ್ರೂಮು, ಆಮೇಲೆ ಮಿಲ್ಕಿ ಮಶ್ರೂಮು. ಹಾಗೆ ಸುಮಾರು ತಳಿಗಳಿದೆ ಇದರಲ್ಲಿ.
ಹ್ಞೂ ಹ್ಞೂ
ನಾನು ಆಯ್ಕೆ ಮಾಡ್ಕೊಂಡಿದ್ದು ಮಿಲ್ಕಿ ಮಶ್ರೂಮ್ ಸರ್.
ಹ್ಞೂ ಹ್ಞೂ
ಇವಾಗ ಮಾರ್ಕೆಟಲ್ಲಿರೋದು ಆಯ್ಸ್ಟರ್ ಮಶ್ರೂಮು, ಮಿಲ್ಕಿ ಮಶ್ರೂಮ್. ನಾನು ಮಿಲ್ಕಿ ಮಶ್ರೂಮನ್ನ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂದರೆ, ಇದ್ರ ಶೆಲ್ಫ್ ಲೈಫ್ ಬಂದುಬಿಟ್ಟು ಎಂಟರಿಂದ ಹತ್ತು ದಿನ ಬರುತ್ತೆ ಸರ್ ಇದು.
ಹ್ಞೂ
ಆರಾಮಾಗಿ. ಇದು ಆಯ್ಸ್ಟರ್ದು ಹಾಗಿಲ್ಲ ಸರ್. ಆಯ್ಸ್ಟರ್ ಮಶ್ರೂಮ್ದು shelf life one day, marketing one ಡೇಯಲ್ಲಿ marketing ಆಗಲೇಬೇಕು.
ಹ್ಞೂ
ಇದ್ರದ್ದು ಹಂಗಲ್ಲ ಸರ್. ಇದು ಐದು ಸೊ ನಮಗೆ ಮಾರ್ಕೆಟಿಂಗ್ ಟೈಮಿಂಗ್ ಇದೆ ಸರ್. ಸುಮಾರು ಐದು ದಿನದೊಳಗೆ ಮಾರ್ಕೆಟಿಂಗ್ ಆಗಲೇಬೇಕು ಅದು ಏನಾದರೂ ಆಗಲಿ.
ಹ್ಞೂ ಆಗ್ಬೇಕು.
ಹ್ಞೂ.
ಇದ್ರದ್ದು ಬೆನಿಫಿಟ್ ಮತ್ತು ಅನ್ಪೇನ್ ಬೆನಿಫಿಟ್ ಏನಾದರೂ ಐತೇನು ಸರ್ ಅದು?
ಇದರಿಂದ ಅನ್ ಬೆನಿಫಿಟ್ ಅಂತೂ ಏನೂ ಇಲ್ಲ ಸರ್ ಇದರಲ್ಲಿ.
ಹಾಂ ಹಾಂ
ಇದರ ಮನುಷ್ಯ ಇದು ಡಯಾಬಿಟಿಸ್ ಕಂಟ್ರೋಲ್ ಮಾಡುತ್ತೆ ರೀ. ಆಮೇಲೆ ಫ್- ಈಗ ಕ್ಯಾನ್ಸರ್ ಪೇಷಂಟ್ಗಳು ಫಸ್ಟ್ ಸ್ಟೇಜು, ಈಗ ಕ್ಯಾನ್ಸರ್ ಆಗೈತೆ ನನಗೆ ಅಂಥೇಳಿ ಯಾರು ಇರ್ತಾರಲ್ರಿ, ಅವರು ಇದನ್ನು ತಿನ್ಬೋದು ರೀ.
ಹ್ಞೂ
ಅದನ್ನು ರಿಸಲ್ಟ್ ಕೊಡುತ್ತವ್ರಿ, ಹಿಂದೆ ಸರಸು ಪ್ರಯತ್ನ ಮಾಡುತ್ತೆ ರೀ. ಪೂರ್ತಿ ಕ್ಯೂರ್ ಮಾಡುತ್ತೆ ಅಂತ ನಾನು ಹೇಳಂಗಿಲ್ಲ ರೀ.
ಹ್ಞೂ ಹ್ಞೂ
ಕಡಿಮೆ ಮಾಡುತ್ತೆ, ಡಯಾಬಿಟಿಸ್ ಕಂಟ್ರೋಲ್ ಮಾಡುತ್ತೆ ರೀ.
ಕಂಟ್ರೋಲ್ ಮಾಡೋದು ಸರ್.
ಹಾಂ.
ಇದು ಈ ಕಡೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅವೇರ್ನೆಸ್ ತುಂಬ ಕಡಿಮೆ ಇದೆ ಅದು.
ಹಾಂ ರೀ.
ಹಾಂ
ಉತ್ತರ ಕರ್ನಾಟಕಗಳಂತೂ ಹೆಂಗದ ರೀ, ಇದು ಜಾಸ್ತಿ ಸೇಲ್ ಇರೋದು ಸರ್ ಬೆಂಗಳೂರು ಬೆಂಗಳೂರು ಮುಂಬೈ, ತಮಿಳ್ನಾಡು, ಕೇರಳ ಆ ಸೈಡೆಲ್ಲ ಸರ್ ಇದು.
ಹಾಂ ಹ್ಞೂ ಹ್ಞೂ
ನಮ್ಮ ಉತ್ತರ ಕರ್ನಾಟಕದ ಜನ ಜೋಳದ ರೊಟ್ಟಿ, ಮೊಸರು ಅದನ್ನೇ ತಿನ್ನೋದು.
ಹ್ಞೂ
ಅಂತ ಅದಕ್ಕೆ ನಾನು ಈ ಮಿಲ್ಕಿ ಮಶ್ರೂಮ್ ಉತ್ತರ ಕರ್ನಾಟಕದಲ್ಲಿ ಆ, ಬೆಳೆಸ್ತಾ ಇರೋದು ಸರ್. ನಮ್ಮ ಉತ್ತರ ಕರ್ನಾಟಕ ಜನಕ್ಕೂ ಇದ್ರ ಬಗ್ಗೆ ಗೊತ್ತಾಗಲಿ, ಇದು ತಿಂದರೆ ಏನಾಗುತ್ತೆ, ಮತ್ತು ಇದರಿಂದ ಮನುಷ್ಯನ ಬ್ಯೂಟಿ ಕೂಡ ಹೆಚ್ಚಾಗುತ್ತೆ ಸರ್.
ಹ್ಞೂ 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 ಸರ್, ಇದು ಪ್ರತಿದಿನ ಎಷ್ಟು ಕೆ ಜಿ ನೀವು ತ ಬೆಳಿತೀರಿ, ತೆಗಿತೀರಿ ಅದು?
ಸರ್, ಇವಾಗ ನಮ್ಮದು ಸ್ಟಾರ್ಟಿಂಗ್ ಸರ್. ಈಗ ಒಂದು ವರ್ಷದಲ್ಲಿ ನಾವು ಈಗ ಡೈಲಿ ಹತ್ತು ಕೆ ಜಿ, ಹತ್ತರಿಂದ ಹದಿನೈದು ಕೆ ಜಿ ತೆಗಿತಾ ಇದ್ದೀವಿ ಡೈಲಿ.
ಹ್ಞೂ ಹ್ಞೂ
ಇವಾಗ ಸ್ವಲ್ಪ ಆರ್ಡರ್ ಜಾಸ್ತಿ ಇದ್ದದ್ರಿಂದ ಒಂದು ಐವತ್ತು ಕೆ ಜಿವರೆಗೂ ಬೆಳೆ ಬೆಳೆಸಬೇಕು ಅಂತ ಪ್ಲ್ಯಾನಿಂಗ್ ಇದೆ ಸರ್.
ಹ್ಞೂ ಸರ್, ಇದು ಹಾಕಿದ ಕೂಡಲೇ ಎಷ್ಟು ದಿನಕ್ಕೆ ಬರ್ತದೆ ಸರ್ ಇದು?
ಸರ್, ಇದು ಹಾಕಿದ ಕೂಡಲೇ ಮ ಇದ್ರದ್ದು ಬ್ಯಾಗಿಂಗ್ ಸರ್ ಇದು.
ಹಾಂ, ಬ್ಯಾಗಿಂಗ್.
ಬ್ಯಾಗಿಂಗ್ ಮಾಡಿದ್ರೆ ಮಾಡಿದ ಹದಿನೈದು ದಿನದವರೆಗೂ ಡಾರ್ಕ್ ರೂಮ್, ಹದಿನೈದು ದಿನ ಡಾರ್ಕ್ ರೂಮ್ ಒಳಗಿರುತ್ತೆ ರೀ.
ಡಾರ್ಕ್ ರೂಮು.
ಹಾಂ, ಹದಿನೈದು ದಿನದಿಂದ ಆಮೇಲೆ ಇದು ಬ್ಯಾಗ್ ಪೂರ್ತಿ ಫುಲ್ ಇರುತ್ತೆ ರೀ ಇದು.
ಹ್ಞೂ
ಬ್ಯಾಗನ್ನು ಕಟ್ ಮಾಡಿ ಇದಕ್ಕೆ ಕೇಸಿಂಗ್ ಅಂತ ಬರುತ್ತೆ ಸರ್.
ಹ್ಞೂ
ಕೇಸಿಂಗನ್ನು ಮಾಡಿದ ಆ, ಹತ್ತರಿಂದ ಹದಿನೈದು ದಿನದೊಳಗಡೆ ಪೀನಟ್ಸ್ ಬಂದು ಮಶ್ರೂಮ್ ಕ್ರಾಪಿಂಗ್ ಲೆವೆಲ್ ಬಂದುಬಿಡುತ್ತೆ.
ಹ್ಞೂ
ಟೋಟಲ್ ನಲ್ವತ್ತೈದು ದಿನದ ಪ್ರೊಸೆಸ್ ಇದೆ ಸರ್ ಇದ್ರದ್ದು.
ಹ್ಞೂ
ಆಮೇಲೆ ಇದು ನಲ್ವತ್ತೈದು ದಿನ ಆ, ಇದು ಫಸ್ಟ್ ಇದರಲ್ಲಿ ಮೂರು ಮೂರು ಕ್ರಾಪ್ ಆಗುತ್ತೆ ಸರ್ ಇದರಲ್ಲಿ. ಈಗ ಫಸ್ಟ್ ಕ್ರಾಪ್ ಬಂತು, ಒಂದು ಫಸ್ಟ್ ಕ್ರಾಪಲ್ಲಿ ಒಂದು ತ್ರೀ ಹಂಡ್ರೆಡ್ ಗ್ರಾಮ್ ಬಂತು.
ಹ್ಞೂ
ಆಮೇಲೆ ಇದನ್ನ ಮೇಲಿನ ಮಣ್ಣೆಲ್ಲ ತೆಗೆದು ಆ, ಆಮೇಲೆ ಇದರೊಳಗಡೆ ಆ, ಬೇರೆ ಮಣ್ಣು ಹಾಕಿದರೆ ಮತ್ತೆ ಅದರಲ್ಲಿ ಪೀನಟ್ಸ್ ಸ್ಟಾರ್ಟ್ ಆಗುತ್ತೆ ಸರ್, ಬೆಳಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅತ್ಯಂತ ಕಡಿಮೆ ಜಾಗದಲ್ಲಿ ಕಡಿಮೆ ಬಂಡವಾಳದಲ್ಲಿ ಹೆಚ್ಚಿನ ಆದಾಯನ ತೆಗಿಬೋದು ಸರ್ ಇದರಿಂದ.
ಹ್ಞೂ ಹ್ಞೂ ಒಟ್ಟು ತಮ್ಮ ಮನೆ ಹತ್ರ ಯಾವ ಸ್ವಲ್ಪ ಜಾಗ ಇದ್ದರೂ ಸಾಕು, ಅದನ್ನು ಬೆಳಿಬೋದು.
ಸ್ವಲ್ಪ ಜಾಗ ಇದ್ರೂ ಬೆಳಿಬೋದು ಸರ್. ಹ್ಞೂ.
ಹ್ಞೂ ಸರ್, ಇದು ಮಾರ್ಕೆಟಿಗೆ ಎಲ್ಲೆಲ್ಲಿ ಮಾಡ್ತೀರಾ ಸರ್ ಇದು?
ಮಾರ್ಕೆಟ್ ಸರ್ ಇಲ್ಲಿ ಆ, ಬೆಂಗಳೂರು, ಮ- ಆಮೇಲೆ ಮುಂಬೈ, ಹೈದರಾಬಾದು ಆ ಸೈಡೆಲ್ಲ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಹೌದು.
ಲೋಕಲ್ ಮಾರ್ಕೆಟಿಂಗೇ ಕಡಿಮೆ ಇರೋದು. ಹ್ಞೂ.
ಹಾಂ ಹಾಂ. ಸರ್, ಇವು ನೀವು ಈಗ ಓದ್ತಾ ಓದ್ತಾ ಇದು ಮಾಡ್ತಾ ಇದ್ದೀರ.
ಹಾಂ ಸರ್.
ಇನ್ನೂ ಕೆಲವರು ಯುವಕರು ಇದನ್ನ ನೋಡಿ ಇನ್ಸ್ಪಿರೇಷನ್ ಆಗಿ ಇದನ್ನ ಮಾಡ್ಬೇಕು ಅನ್ನೋರಿಗೆ ನೀವೇನು ಸಜೆಷನ್ ಕೊಡ್ತೀರಾ?
ಹಾಂ. ಸಜೆಷನ್ ಕೊಡ್ತೀನಿ ಸರ್, ಖಂಡಿತ ಕೊಡ್ತೀನಿ.
ಹಾಂ.
ಅಂದ್ರೆ ನಾನು ಈಗ ನೌಕರಿಗೆ ಅಲ್ದಾಡೋದು ಬೇಡ, ಇನ್ನೊಬ್ಬರ ಕೈ ತೆಳಗೆ ನಾನು ಕೆಲ್ಸಕ್ಕೆ ಹೋಗೋದು ಬೇಡ.
ಹ್ಞೂ
ನಮ್ಮ ತಂದೆ ತಾಯಿನೂ ಗಟ್ಮುಟ್ಟ ಅದಾರ ರೀ.
ಹ್ಞೂ
ಅವ್ರ ಸಪೋರ್ಟ್, ನಾನು ಏನು ಮಾಡ್ತೀನಿ ಅದಕ್ಕೆಲ್ಲ ಸಪೋರ್ಟ್ ಅದ ರೀ.
ಹ್ಞೂ
ಆ ಸಪೋರ್ಟಿಂದ ನಾನು ಈ ಮಶ್ರೂಮನ್ನ ಬೆಳಗತ್ತೀನಿ ರೀ.
ಹ್ಞೂ ಮಿನಿಮಮ್ ಆಗಿ ಏನೇನು ಬೇಕಾಗತ್ತೆ ರೀ ಇದು ಬೆಳೆಯೋದಕ್ಕೆ?
ಇದನ್ನು ಬೆಳೆಯೋದಕ್ಕೆ ಭತ್ತದ ಹುಲ್ಲು ಬೇಕು ಸರ್.
ಹಾಂ.
ಮೇನ್ ಆಗಿ ಬೇಕಾಗಿರೋದು ಭತ್ತದ ಹುಲ್ಲು. ಆಮೇಲೆ ಕಬ್ಬಿನ ರೌದಿ ಅಂತ ಇರುತ್ತೆ.
ಹ್ಞೂ
ಕಬ್ಬಿನ ರೌದಿ ಒಳಗೆ ನಾವು ಇನ್ನೂವರೆಗೂ ಬೆಳೆದಿಲ್ಲ, ಟ್ರೈನೂ ಮಾಡಿಲ್ಲ. ನಾನು ಬೆಳೀತಾ ಇರೋದು ಭತ್ತದ ಹುಲ್ಲಲ್ಲೇ. ಭತ್ತದ ಹುಲ್ಲು, ಆಮೇಲೆ ಪಿ ಪಿ ಬ್ಯಾಗು, ಆಮೇಲೆ ಭತ್ತದ ಹುಲ್ಲು, ಆಮೇಲೆ ಒಂದು ಬ್ಯಾಗು, ಇಷ್ಟೇ ಸರ್ ಬೇಕಾಗಿರೋದು. ಸ್ಪಾನು.
ಹ್ಞೂ ಸ್ಪಾನ್ ಸರ್. ಇದು ಮಿನಿಮಮ್ ಆಗಿ ಇದು ಎಷ್ಟು ಖರ್ಚಾಗ್ಬೋದ್ರಿ ಮ ಫಸ್ಟ್ ಮೊದಲನೇ ಸಲ ಮಾಡೋರಿಗೆ? ಕೆಲವೊಂದು ಕಡೆ ಸಾವಿರ ರೂಪಾಯಿ ಅಂತಾರೆ, ಎರಡು ಸಾವಿರ ರೂಪಾಯಿನೂ ಅಂತಾರೆ ಅದಕ್ಕೆ.
ಹಾಂ ಸರ್, ಸಾವಿರ ರೂಪಾಯಿ, ಐದುನೂರು ರೂಪಾಯಿ ಸರ್, ಅದೆಲ್ಲ ನಾನು ಒಪ್ಪಲ್ಲ.
ಹ್ಞೂ ಹ್ಞೂ
ಈಗ ಮಿನಿಮಮ್ ನಾನು ಒಂದು ಐವತ್ತು ಬ್ಯಾಗ್ ಮಾಡ್ಬೇಕಂದ್ರೆ ರೀ, ಆ, ಸುಮಾರು ಒಂದು ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಬೇಕು. ನಂದೆಲ್ಲ ಶೆಡ್ ಇದೆ, ಎಲ್ಲ ಅಪ್ಡೇಟ್ ಇದೆ. ಒಂದು ರೂಮಲ್ಲಿ ಟೆಂಪ್ರೇಚರು ಮೇಂಟೈನ್ ಆಗುತ್ತಾ, ಹ್ಯುಮಿಡಿಟಿನೂ ಮೇಂಟೈನ್ ಆಗುತ್ತಾ. ನಾನು ಶೆಡ್ಡಿಗೆ ಯಾವುದೇ ಯಾವುದೇ ಥರದ ಇನ್ವೆಸ್ಟೆಂಟ್ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ನನಗೆ ಈಗೆಲ್ಲ ಈಗ ನಾನು ಸ್ಪಾನ್ ತೊಗೋಬೇಕು, ಬ್ಯಾಗಿಂಗ್ ಮಾಡಬೇಕಂದ್ರೆ ಐದು ಸಾವಿರದಿಂದ ಹತ್ತು ಸಾವಿರ ಬೇಕು ಸರ್.
ಹ್ಞೂ ಹ್ಞೂ
ಅತ್ಯಂತ ಕಡಿಮೆ ಆದಾಯ ಸರ್, ಏ, ಕಡಿಮೆ ಬಂಡವಾಳ ಸರ್.
ಹ್ಞೂ ಸರ್, ಇದು ಯಾವ್ಯಾವ ಥರ ಉಪಯೋಗ ಮಾಡೋದು ಸರ್ ಇದು ಮಶ್ರೂಮ್ನ ಅದು ಆಹಾರದೊಳಗೆ?
ಹಾಂ, ಆಹಾರದೊಳಗೆ ಇದನ್ನು ಈಗ ಚಿಕನ್ ಗ್ರೇವಿ, ಚಿಕನ್ ಒಳಗೆ ಏನೇನು ಐಟಮ್ ಬರುತ್ತೆ ಸರ್ ಅದು ನಾನ್ ಇದು ನಾನು ಹೇಳ್ಬೇಕಂದ್ರೆ, ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಇದು veg veg non veg sir ಇದು.
ಹಾಂ
ಹಾಂ, ನಾನ್ ವೆಜ್ ಅಂದರೆ ನಾನ್ ವೆಜ್ ಒಳಗೆ ಏನು ಸಿಗತ್ತಲ್ಲ ಸರ್, ಇದು ವೆಜ್ ಅಂದರೆ ಈಗ ಶ್ರಾವಣದೊಳಗೆ ತಿನ್ನುವ ಚಿಕನ್ ಅಂತಲೂ ನಾನು ಹೇಳ್ಬೋದು ಸರ್.
ಹಾಂ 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 ಸರ್, ಇದು ಬೀಲ್ಡ್ ಈ ಫೀಲ್ಡಿಗೆ ಬರೋಕ್ಕೆ ಮುಖ್ಯ ಕಾರಣ ಏನು ಸರ್ ನಿಮಗೆ?
ಹಾಂ ಸರ್, ಮುಖ್ಯ ಕಾರಣ ಅಂದ್ರೆ ನಮ್ಮದು ಈ ಹಿಂದೆ ಪೋಲ್ಟ್ರಿ ಬಿಸ್ನೆಸ್ ಇತ್ತು ರೀ, ಅಂದ್ರೆ ಕೋಳಿ ಫಾರ್ಮು.
ಹಾಂ ಹಾಂ
ಸುಮಾರು ಅವು ಮೂವತ್ತರಿಂದ ನಲ್ವತ್ತು ಸಾವಿರ ಕೋಳಿಗಳಿದ್ದವು ರೀ.
ಹಾಂ, ಇದು ಶೆಡ್ ಅದರದ್ದು?
ಹಾಂ, ಇದು ಕೋಳಿ ಶೆಡ್ಡ ರೀ ಸರ್ ಇದು. ನಾನು ಈ ಮಶ್ರೂಮ್ ಸಲುವಾಗಿ ಮಶ್ರೂಮ್ ಸಲುವಾಗಿ ಅಂತ ಯಾವುದೇ ಥರ ಶೆಡ್ಡಿಗೆ ಇನ್ವೆಸ್ಟ್ ಮಾಡಿಲ್ಲ.
ಹಾಂ ಹಾಂ ಹಾಂ. ಮಾಡಿಲ್ಲ.
ಇದು ಮೊದಲೇ ಶೆಡ್ ಇತ್ತು ರೀ ಇದು. ಇದ್ರೊಳಗೆ ಕೋಳಿಗಳು ಇದ್ದು ರೀ.
ಹಾಂ ಹಾಂ.
ಅದರಲ್ಲಿ ಸಿಕ್ಕಾಪಟ್ಟೆ ಲಾಸ್ ಆಗಿ ಕೊರೋನಾ ಟೈಮಲ್ಲಿ, ಆಮೇಲೆ ಇನ್ನಿತರ ಟೈಮಲ್ಲಿ ಲಾಸ್ ಆಗಿ, ಇನ್ನು ಯಾವುದೂ ನನಗೆ ಮಾಡೋಕೆ ಬಿಸ್ನೆಸ್ ಇಲ್ಲಪ್ಪ, ನನ್ನ ಮನೆ ನಡೆಯೋದು ಭಾಳ ಕಷ್ಟ ಆಗೈತಿ ಅಂತ ಅದ್ರೊಳಗೆ ಸಿಕ್ಕಿರೋದು ಈ ಮಶ್ರೂಮ್ ರೀ.
ಹ್ಞೂ ಹ್ಞೂ
ನಮ್ಮ ತಂದೆಯವರು ಸುಮಾರು ಒಂದು ಹದಿನೈದು ವರ್ಷದಿಂದ ಈ ಮಶ್ರೂಮ್ ಬಗ್ಗೆ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿದ್ರು ನಮ್ಮ ತಂದೆಯವರು.
ಹ್ಞೂ ಹ್ಞೂ
ಆವಾಗ ಮಾಡೋಕೆ ಆಗಿರಲಿಲ್ಲ. ಅಂದ್ರೆ ರಾ ಮಟೀರಿಯಲ್ಸು ಆಮೇಲೆ ಸರಿಯಾದ ಟ್ರೈನಿಂಗ್ನು ಸಿಕ್ಕಿದ್ದಿಲ್ಲ ಅವರಿಗೆ.
ಹ್ಞೂ ಹ್ಞೂ
ನಾನು ಚಿಕ್ಕವನಿದ್ದೀನಿ ರೀ ಅವಾಗಿನ್ನು. ಆನಂತರ ಈಗ ಇನ್ನು ನಮಗೆ ಮನೆ ನಡೆಯೋದು ಭಾಳ ಕಷ್ಟ ಆಯ್ತಪ್ಪ. ನನಗೀಗ ತಿನ್ನೋಕ್ಕೂ ಏನೋ ಒಂದು ರೂಪಾಯಿನೂ ಇಲ್ಲ ಮನೆ ಒಳಗೆ ಏನಾರ ತರಬೇಕಂದ್ರೆ.
ಹ್ಞೂ
ಅಂಥ ಟೈಮ್ ಒಳಗೆ ಈ ಮಶ್ರೂಮ್ ಬಿಸ್ನೆಸ್ ನಮಗೆ ಸಿಕ್ತ್ರಿ.
ಹ್ಞೂ
ಮತ್ತು ಇದನ್ನು ಮಶ್ರೂಮ್ ಬೆಳೆಸ್ಬೇಕಂದ್ರೂ ಹಂಗೆ ಬೇಕ್ರಿ. ನನಗೆ ಇದು ಬಿಟ್ಟರೆ ಗತ್ಯಂತರ ಇಲ್ಲ, ಇದನ್ನು ಮಾಡ್ದಾಗಲೇ ನನ್ನ ಜೀವನ ಸಾಗೋದು, ಇದನ್ನು ಮಾಡಲೇಬೇಕಂತ ಇದಕ್ಕೆ ಬೆನ್ನು ಹತ್ತಿದ್ರೆ ಅಷ್ಟೇ ಇದು ಬೆಳೀತದೆ ರೀ ಮಶ್ರೂಮ್.
ಹ್ಞೂ ಹ್ಞೂ
ಅಷ್ಟಿಷ್ಟಕ್ಕೆ ಬೆಳಂಗಿಲ್ಲ ರೀ ಇದು.
ತರಬೇತಿ ಎಲ್ಲಿಯಾದ್ರೂ ಪಡ್ಕೊಂಡಿದ್ರಾ ಇಲ್ಲ ನೀವೇ ಸ್ವತಃ ತಮ್ಮ ತಂದೆ ಹತ್ರ ಕಲ್ತು?
ನಮ್ಮ ತಂದೆಯವರು ತರಬೇತಿ ಮಾಡ್ಕೊಂಡು ಬಂದಿದ್ರಿ. ಈ ಮಶ್ರೂಮ್ ಬ ಮಶ್ರೂಮ್ ಪ ಇದು ಈ ಫೀಲ್ಡ್ ಒಳಗೆ ನಾ ಯಾವುದೇ ಥರದ ಟ್ರೈನಿಂಗ್ ಮಾಡಿಲ್ಲ ರೀ.
ಹ್ಞೂ
ನಮ್ಮ ತಂದೆಯವರು ಹೋಗಿದ್ರು ಟ್ರೈನಿಂಗ್ ಸುಮಾರು ಮ ಎಲ್ಲಿ ಎಲ್ಲೆಲ್ಲೋ ಹೋಗಿದ್ರು, ಹೈದ್ರಾಬಾದು, ತಮಿಳ್ನಾಡು, ಆಮೇಲೆ ಕರ್ನಾಟಕದಲ್ಲೂ ಒಂದು ಕೆಲವೊಂದು ಕಡೆ ಹೋಗಿದ್ರು.
ಹ್ಞೂ ಹ್ಞೂ
ಅವರು ಟ್ರೈನಿಂಗ್ ಮುಗಿಸ್ಕೊಂಬಂದಿದ್ರು. ಅವ್ರ ಗೈಡೆನ್ಸ್ ಅವ್ರ ಗೈಡ್ಲೈನ್ಸ್ನಿಂದನೇ ನಾನು ಮಾಡ್ತಿರೋದು. ಬಟ್ ನನ್ನ ಥಿಯರಿ ಪ್ರಕಾರ ನಾನು ಮಾಡಿದ್ದೀನಿ ಇದರಲ್ಲಿ.
ಹ್ಞೂ ಹ್ಞೂ
ಹ್ಞೂ
ಸರ್, ಇದು ಮಾರ್ಕೆಟ್ ಸಮಸ್ಯೆ ಇದು ಈಗ ಅನುಕೂಲ ಐತೆ ಅನನುಕೂಲ ಐತೆ ಸರ್ ಈಗ ಸದ್ಯದ ಮಟ್ಟಿಗೆ?
ಸರ್, ಮಾರ್ಕೆಟಿಂಗ್ದಂತರೂ ನಾವು ಆ ಯಾವ ಫೀಲ್ಡ್ ಒಳಗೆ ಹೋಗ್ತೀವ್ರಲ್ಲ ಆ ಫೀಲ್ಡ್ ಒಳಗೆ ಅದಕ್ಕೊಂದು ದಾರಿ ಸಿಗತ್ತೆ ರೀ. ಈಗ ನಾನು ಬೆಂಗ್ಳೂರಿಗೆ ಹೋಗ್ಬೇಕಂದ್ರೆ ಮನ್ಯಾಗ ಕೂತು ನಾನು ಬೆಂಗ್ಳೂರಿಗೆ ಹೋಗೋಕ್ಕಾಗಂಗಿಲ್ಲ ರೀ.
ಹ್ಞೂ
ಹೋಗಿ ಬಸ್ ಸ್ಟ್ಯಾಂಡ್ ಒಳಗೆ ಹೋಗಿ ಈ ಬೆಂಗ್ಳೂರು ಪ್ಲ್ಯಾಟ್ಫಾರ್ಮ್ ಈ ಬಸ್ ಎಲ್ಲಿ ನಿಂದಿರ್ತದ ಅಂತ ಕೇಳಿದ್ರನ ಅಲ್ಲಿ ಹೋಗಕ್ಕೆ ಆ ಬಸ್ ಏರಿ ಬೆಂಗ್ಳೂರಿಗೆ ಹೋಗೋಕ್ಕಾಗೋದು ರೀ. ನಾನು ಮನ್ಯಾಗ ಕೂತ ಬೆಂಗ್ಳೂರಿಗೆ ಹೆಂಗೆ ಹೋಗ್ಬೋದು ಅಂತ ಹಂಗೆ ಮಾಡಕ್ಕೆ ಬರಂಗಿಲ್ಲ ರೀ.
ಹ್ಞೂ
ನಾನು ಈ ಆ ಯಾವ ಯಾವ ಫೀಲ್ಡಿಗೆ ಹೋಗ್ತೀನಿರಲ್ಲ ಆ ಫೀಲ್ಡ್ ಒಳಗೆ ಅದಕ್ಕೆ ಅದಕ್ಕಾದಂಥ ದಾರಿ ಇರತ್ತದ ರೀ. ಹಾಂ ಹಾಂ ಇನ್ನೂವರೆಗೂ ನನಗೆ ಈ ಮಶ್ರೂಮ್ ಒಳಗೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಬಂದಿಲ್ಲ ರೀ.
ಇರುತ್ತೆ, ನಾವು ಹುಡ್ಕೋಬೇಕಷ್ಟೆ. ಹ್ಞೂ.
ಹ್ಞೂ.